Hi friends, ಎಲ್ಲರಿಗೂ One Step to Success Smart ಕ್ಲಾಸಸ್ಗೆ ಸ್ವಾಗತ. ನೋಡಿ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗನೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಇವತ್ತಿನ ಮಾಹಿತಿ ಏನಪ್ಪ ಅಂದರೆ, ಕೆ ಇ ಎಗೆ ಕೆಲವೊಂದಿಷ್ಟು ಪ್ರಸ್ತಾವನೆಗಳು ಬಂದಿದ್ದಾವೆ. ಯಾವ್ಯಾವ ಹುದ್ದೆಗಳ ಪ್ರಸ್ತಾವನೆಗಳು ಬಂದಿವೆ ಮತ್ತು ಕ್ವಾಲಿಫಿಕೇಷನ್ ಏನು ಮತ್ತು ಸಿಲೆಬಸ್ ಏನಿರುತ್ತೆ ಅನ್ನೋದ್ರ ಬಗ್ಗೆ ನೋಡ್ತಾ ಬರೋಣ. ಅದ್ರ ಜೊತೆಯಾಗಿ ಈ ಎಲ್ಲ ಹುದ್ದೆಗಳು ಯಾವಾಗ ನೋಟಿಫಿಕೇಷನ್ ಆಗ್ಬೋದು ಮತ್ತು ಯಾವ ತಿಂಗಳಲ್ಲಿ ಎಕ್ಸಾಮ್ ನಡೆಯಬಹುದು ಅನ್ನೋದ್ರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಯನ್ನು ನಿಮಗೆ ನೀಡ್ತಾ ಬರ್ತೀನಿ. ಮೊದಲನೇದಾಗಿ ಯಾವ್ಯಾವ ಹುದ್ದೆಗಳು ಬಂದವು ಅಂತ ನೋಡ್ತಾ ಬರೋಣ. ಇವು ಕೆಲವೊಂದಿಷ್ಟು ಇಲಾಖೆಗಳಿಂದ ಬಂದವು. ಇಲ್ಲೆಲ್ಲ ಟೋಟಲ್ ಹುದ್ದೆಗಳದು. ಅದ್ರ ಜೊತೆಗೆ ನಾವು ವಿವರವಾದ ಹುದ್ದೆಗಳನ್ನು ನೋಡ್ತಾ ಬರೋಣ. ಮೊದಲನೇದಾಗಿ ಟೋಟಲ್ ಹುದ್ದೆಗಳು, ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯದಿಂದ ನಲವತ್ತ್ನಾಲ್ಕು ಹುದ್ದೆಗಳು ಬಂದವು. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಿಂದ ಏಳ್ನೂರ ಐವತ್ತು ಹುದ್ದೆಗಳು. Karnataka Soaps and Detergents Limited ವತಿಯಿಂದ ಮೂವತ್ತೆಂಟು ಹುದ್ದೆಗಳು. ಅದರ ಜೊತೆಗೆ ಕರ್ನ್ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ವತಿಯಿಂದ ಹದಿನೇಳುನೂರ ಇಪ್ ಐವತ್ತೆರಡು ಹುದ್ದೆಗಳು. ಅದರ ಜೊತೆಗೆ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದಿಂದ ಇಪ್ಪತ್ತೈದು ಹುದ್ದೆಗಳಿಗೆ ಅಧಿಸೂಚನೆ ಹೊರಡಿಸಲು ಕೆ ಇ ಎ ಸದ್ಯ ಸಿದ್ಧತೆಯನ್ನು ನಡೆಸಿಕೊಂಡಿದೆ. ಅದರಲ್ಲಿ ಇಲ್ಲಿ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆಯಲ್ಲಿ ಹದಿನೇಳು ಐವತ್ತೆರಡು ಹುದ್ದೆಗಳೇನದವಲ್ಲ, ಇದರಲ್ಲಿ ಕೆಲವೊಂದಷ್ಟು ಹುದ್ದೆಗಳು ಮಾತ್ರ ಕೆ ಇ ಎಗೆ ಪ್ರಸ್ತಾವನೆ ಸಲ್ಲಿಕೆಯಾಗಿದೆ. ಹೌದಾ? ನೋಡ್ತಾ ಬರೋಣ ಡೀಟೇಲ್ಸ್ ಡೀಟೇಲ್ಸ್ ಇದರ ಬಗ್ಗೆ. ಮೊದಲನೇದಾಗಿ ಪ್ರಥಮ ದರ್ಜೆ ಸಹಾಯಕರು ಅಂದರೆ F D A. F D A ಇದು ಕೆ ಇ ಇಂದ ಕರೆಯುವಂಥ ಎಫ್ ಡಿ ಎ. ಹಾಗಾದರೆ ಇದ್ರ ಸಿಲೆಬಸ್ ಯಾವ ರೀತಿ ಇರುತ್ತಪ್ಪ ಅಂದರೆ, ಸಿಲೆಬಸ್ ಏನಿರುತ್ತೆ, ಒಂದು ಜಿ ಕೆ ಪೇಪರ್ ಇರುತ್ತೆ, ಹಂಡ್ರೆಡ್ ಮಾರ್ಕ್ಸು. ಇನ್ನೊಂದು ಕಮ್ಯುನಿಕೇಷನ್ ಪೇಪರ್, ಅಂದರೆ ಅದರಲ್ಲಿ ಕನ್ನಡ ಇರುತ್ತೆ, ಕನ್ನಡ, ಇಂಗ್ಲೀಷ್ ಇರುತ್ತೆ, ಪ್ಲಸ್ ಕಂಪ್ಯೂಟರ್ ಇರುತ್ತೆ. ಅದು ಸೇರಿ hundred marks, total two hundred marks ಇರುತ್ತೆ. Negative zero point two five negative ಇರುತ್ತೆ. ಹೌದಾ? Zero point two five negative. ಇಲ್ಲಿ ಎಫ್ ಡಿ ಏನಿತ್ತಲ್ಲ, ಎಫ್ ಡಿ ಎಗೆ ನೀವು ಎನಿ ಡಿಗ್ರಿ ಎನಿ ಡಿಗ್ರಿ ಮಾಡಿದ್ರಪ್ಪ ಅಂದರೆ ನೀವು ಎಫ್ ಡಿ ಎಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ನೆಕ್ಸ್ಟ್ ಎಸ್ ಡಿ ಎ ಅಂತ ಇದೆ. ಎಸ್ ಡಿ ಎಗೆ ಪಿ ಯು ಸಿ ಕಂಪ್ಲೀಟ್ ಆಗಿದ್ದರೆ ನೀವು ಅರ್ಜಿಯನ್ನು ಸಲ್ಲಿಸ್ಬೋದು. ಓಕೆನಾ? Next Karnataka Soaps and Detergent Limited, ಇಲ್ಲಿ ಎರಡು ಎಚ್ ಕೆ ಪೋಸ್ಟ್ ಅದಾವು. ಇದಕ್ಕೆ ಎನಿ ಡಿಗ್ರಿ ಪ್ಲಸ್ ಎಕ್ಸ್ಪೀರಿಯನ್ಸ್ಗೆ ಇದ್ದಾರೆ. ಜೂನಿಯರ್ ಆಫೀಸರ್ ಆಗಿ ಐದು ವರ್ಷದ ಎಕ್ಸ್ಪೀರಿಯನ್ಸ್ ಇರಬೇಕತ್ತೆ. ಓಕೆ, ನೆಕ್ಸ್ಟ್ ಕಿರಿಯ ಅಧಿಕಾರಿ, ಇಲ್ಲಿ ಪಿ ಜಿ ಮಾಡಿರ್ಬೇಕಂತೆ. P G diploma in marketing, any degree with P G diploma in marketing management or M B A in marketing management ಒಂದು ಪೋಸ್ಟ್ ಇದೆ, ಇದು ಎಚ್ ಕೆಗೆ. ಅಸಿಸ್ಟೆಂಟ್ ಆಪ್ರೇಟರ್ ಹನ್ನೊಂದು post. S S L C with I T I certificate in operate operator ಟ್ರೇಡ್ನಲ್ಲಿರ್ಬೇಕತ್ತೆ. Next ಅಧಿಕಾರಿ ಲೆಕ್ಕಪತ್ರ ಮಾರುಕಟ್ಟೆ ಏಳು ಹುದ್ದೆಗಳು, ಇವು ನಾನ್ ಎಚ್ ಕೆ.
ಎಮ್ ಬಿ ಎನಲ್ಲಿ any degree with M B A finance or any degree with inter A C A or A I C W A and five years experience at the level of junior officer ಅಂತೆ. ನೆಕ್ಸ್ಟ್ ಕಿರಿಯ ಅಧಿಕಾರಿ, ಇಲ್ಲಿ ಎರಡು ಹುದ್ದೆಗಳದವು. M S C in chemistry ಆಗಿರಬೇಕು. ನೆಕ್ಸ್ಟ್ ಕಿರಿಯ ಅಧಿಕಾರಿ ಒಂದು ಹುದ್ದೆ, ಇಲ್ಲಿ ಕೂಡ M S C in chemistry. ಕಿರಿಯ ಅಧಿಕಾರಿ ಉತ್ಪಾದನೆ ಮತ್ತು ನಿರ್ವಹಣೆ, ಇಲ್ಲಿ ಎರಡು ಹುದ್ದೆಗಳು. B E, B Tech chemical, industrial, electrical or M S C chemistry ಆಗಿರ್ಬೇಕಂತೆ. Next ಕಿರಿಯ ಅಧಿಕಾರಿ ಎರಡು ಹುದ್ದೆಗಳದವು. ಇದು any degree with P G in materials management or business administrative or M B A ಆಗಿರಬೇಕಂತೆ. ಮಾರಾಟ ಪ್ರತಿನಿಧಿ, ಇದು ಎಚ್ ಕೆಗೆ ನಾಲ್ಕು ಪೋಸ್ಟ್ಗಳು, ಎನಿ ಡಿಗ್ರಿ ಇದೆ, ಹೌದಾ? ಕಿರಿಯ ಮಾರಾಟ ಪ್ರತಿನಿಧಿ ಮೂರು ಹುದ್ದೆಗಳು ಎಚ್ ಕೆನಲ್ಲಿದ್ದಾವೆ. ಇಲ್ಲಿ ಪಿ ಯು ಸಿ ಆಗಿರಬೇಕು. ನೋಡಿ, ಇಲ್ಲಿ ಏನು ಮೇಲಿನ ಹುದ್ದೆಗಳದಾವಲ್ಲ, ಇವೆಲ್ಲ ಹುದ್ದೆಗಳು. ಈ ಎಲ್ಲ ಹುದ್ದೆಗಳಿಗೆ ಸಿಲೆಬಸ್ ಏನಪ್ಪ ಅಂದರೆ, ಒಂದು ಜಿ ಕೆ ಪೇಪರ್ ಇರುತ್ತೆ, ಹಂಡ್ರೆಡ್ ಮಾರ್ಕ್ಸಿನ ಜಿ ಕೆ ಪೇಪರ್ ಇರುತ್ತೆ. ಇನ್ನೊಂದು ಪೇಪರು ಸ್ಪೆಸಿಫಿಕ್. ಸ್ಪೆಸಿಫಿಕ್ ಅಂದರೆ ನಿರ್ದಿಷ್ಟ ಪತ್ರಿಕೆ, ಅಂದರೆ ಆ ಸ ಏನು ಕ್ವಾಲಿಫಿಕೇಷನ್ ಐತಲ್ಲ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಪೇಪರ್ ಇರುತ್ತೆ. ಮತ್ತು ಯಾವ ಜಾಬ್ ಇದೆ ಅಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ಅದು ಕೂಡ ನೂರು ಅಂಕಕ್ಕಿರುತ್ತೆ. ಟೋಟಲ್ ಎರಡುನೂರು ಅಂಕ. Negative zero point two five negative ಅಂಕಗಳು ಇರ್ತವೆ, ಓಕೆನಾ? ನೆಕ್ಸ್ಟ್ ಇಲ್ಲಿ ಮಾರಾಟ ಪ್ರತಿನಿಧಿ ಮತ್ತು ಕಿರಿಯ ಮಾರಾಟ ಪ್ರತಿನಿಧಿ ಇದಾವಲ್ಲ, ಇದು ಇಲ್ಲಿ ಕೂಡ ಸಿಲೆಬಸ್ ಏನಪ್ಪ ಅಂದರೆ, ಒಂದು ಜಿ ಕೆ ಪೇಪರ್ ಇರುತ್ತೆ ಹಂಡ್ರೆಡ್ ಮಾರ್ಕ್ಸಿಂದು, ಇನ್ನೊಂದು ಕಮ್ಯುನಿಕೇಷನ್ ಪೇಪರ್ ಇರುತ್ತೆ. ಯಾವುದು? Communication paper. Communication ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ಒಂದು ಕನ್ನಡ ಇರುತ್ತೆ, thirty five marks Kannada. English ಇರುತ್ತೆ ಥರ್ಟಿ ಫೈವ್ ಮಾರ್ಕ್ಸ್, ಕಂಪ್ಯೂಟರ್ ಇರುತ್ತೆ ಥರ್ಟಿ ಮಾರ್ಕ್ಸ್. ಟೋಟಲಾಗಿ ಇದು ಹಂಡ್ರೆಡ್ ಮಾರ್ಕ್ಸ್. ಅದು ಹಂಡ್ರೆಡ್ ಮಾರ್ಕ್ಸು, ಇದು hundred marks, total two hundred marks. ಇಲ್ಲಿ ಕೂಡ negative zero point two five ಅಂಕಗಳಿರುತ್ತೆ, ಓಕೆನಾ? ಇನ್ನೊಂದು ಕೇಳ್ತಾ ಇರ್ಬೋದು ಎಷ್ಟೋ ಜನ, ಸರ್ ನೋಟಿಫಿಕೇಷನ್ ಯಾವಾಗ ಆಗ್ತಿರ್ಬೋದು ಸರ್ ಅಂತೇಳಿ. ನೋಡಿ ಫ್ರೆಂಡ್ಸ್, ನಿಮಗೆ ಈಗ ಓದೋದಕ್ಕೆ ಟೈಮ್ ಇದೆ. ಮತ್ತು ಕೆ ಇ ಎದವ್ರು ಏನು ಮಾಡಿದಾರಪ್ಪ ಅಂದರೆ, ನಿಮಗೆ ಯಾವ್ಯಾವ ನಮ್ಮ ಹತ್ರ ಪ್ರಸ್ತಾವನೆಗಳು ಬಂದಿದ್ದವು, ಅದಕ್ಕೆ ಸಂಬಂಧಪಟ್ಟಂತೆ ಸಿಲೆಬಸನ್ನು ಕೊಟ್ಟು ಕೊಟ್ಟಿದ್ದಾರೆ. ನೆಕ್ಸ್ಟ್ ನಿಮಗೆ ಕ್ವಾಲಿಫಿಕೇಷನ್ ಕೂಡ ಕೊಟ್ಟಿದ್ದಾರೆ. ಆ ಪ್ರಕಾರ ನೀವು ರೆಡಿ ಆಗಿರಿ ಅಂತೇಳಿ ಅಡ್ವಾನ್ಸ್ ಅವರು ಹೇಳಿದ್ದಾರೆ. ಈ ರೀತಿಯಾಗಿ ಕೆ ಪಿ ಎಸ್ ಸಿ ಯಾಕೆ ಮಾಡ್ತಾ ಇಲ್ಲೋ ನಮಗಂತೂ ಗೊತ್ತಾಗ್ತಾ ಇಲ್ಲ. ಕೆ ಎದವರು ಈ ರೀತಿಯಾಗಿ ವಿದ್ಯಾರ್ಥಿಗಳ ಪರವಾಗಿ ಹೆಲ್ಪ್ ಆಗುವ ರೀತಿ ನಮಗೆ ಬ- ತಮಗೆ ಬಂದಂಥ ಪ್ರಸ್ತಾವನೆಗಳನ್ನು, ಕ್ವಾಲಿಫಿಕೇಷನ್ ಏನಿರಬೇಕು ಮತ್ತು ಸಿಲೆಬಸ್ ಏನಿರುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಹಂಚ್ಕೋತಾ ಇದ್ದಾರೆ. ಕೆ ಪಿ ಎಸ್ ಸಿಗೂ ಕೂಡ ಸಾಕಷ್ಟು ಏನು ಬಂದಿದ್ದಾವಪ್ಪ ಅಂದರೆ ಪ್ರಸ್ತಾವನೆಗಳು ಬಂದಿದ್ದಾವೆ. ಎಕ್ಸಾಂಪಲ್ಗೆ ಹೇಳೋದಾದರೆ, ಎಸ್ ಡಿ ಎ ಹುದ್ದೆಗಳು minimum three fifty plus S D A ಹುದ್ದೆಗಳು ಬಂದವು. ಎಫ್ ಡಿ ಎ ಹುದ್ದೆಗಳು ಇದಾವೆ. ಎಫ್ ಡಿ ಎ ಹುದ್ದೆಗಳು ಟೂ ಹಂಡ್ರೆಡ್ ಪ್ಲಸ್ ಏನೋ ಇದ್ದಾವೆ. ಇವು ಕೂಡ ಪ್ರಸ್ತಾವನೆಗಳು ಕೆ ಪಿ ಎಸ್ ಸಿಗೆ ಬಂದವು. ಆದರೆ ಕೂಡ ಅವು ಏನು ಮಾಹಿತಿಯನ್ನು ಹಂಚ್ಕೋತಾ ಇಲ್ಲ ಜಾಸ್ತಿ. ಮತ್ತು ಇತ್ತ ಇನ್ನಿತರ ಗ್ರೂಪ್ ಸಿ ಹುದ್ದೆಗಳು ಬಂದವು, ಬೇರೆ ಬೇರೆ ಹುದ್ದೆಗಳು ಬಂದವು. ಇವೆರಡು ಕೆ ಪಿ ಎಸ್ ಸಿಯನ್ನು S D F D A ನಡೆಸುತ್ತಲ್ಲ, ಇದರ ಕ್ವಾಲಿಫಿಕೇಷನ್ ಏನಾಗಿರುತ್ತಪ್ಪ ಅಂದರೆ ಎಫ್ ಡಿ ಎಗೆ ಡಿಗ್ರಿ ಕ್ವಾಲಿಫಿಕೇಷನ್ ಆಗಿರುತ್ತೆ, ಮತ್ತು ಎಸ್ ಡಿ ಎಗೆ ಪಿ ಯು ಸಿ ಕ್ವಾಲಿಫಿಕೇಷನ್ ಆಗಿರುತ್ತೆ. ಎಫ್ ಡಿ ಎ ಹುದ್ದೆಗಳ ಸಿಲೆಬಸ್ ಹೇಳ್ಬಿಡ್ತೀನಿ ನೋಡಿ. ಮೊದಲು ಏನಿತ್ತಲ್ಲ syllabus, same syllabus F D A. ನೋಡಿ, KEA ನಡೆಸುವಂಥ ಎಫ್ ಡಿ ಎದೇ ಸಿಲೆಬಸ್ ಬೇರೆ, ಕೆ ಪಿ ಎಸ್ ಸಿ ನಡೆಸುವಂಥ ಎಫ್ ಡಿ ಎದೇ ಸಿಲೆಬಸ್ ಬೇರೆ. ಇಲ್ಲಿ ಏನಪ್ಪ ಅಂದರೆ ಜಿ ಕೆ ಪೇಪರ್ ಇರುತ್ತೆ ಹಂಡ್ರೆಡ್ ಮಾರ್ಕ್ಸ್ದು, ಹಂಡ್ರೆಡ್ ಮಾರ್ಕ್ಸ್ ಜಿ ಕೆ. ಇನ್ನೊಂದು ಲ್ಯಾಂಗ್ವೇಜ್ ಪೇಪರ್ ಇರುತ್ತೆ. ಲ್ಯಾಂಗ್ವೇಜ್ ಅಂದರೆ ನಿಮಗೆ ನೋಡಿ ಕನ್ನಡ ಕನ್ನಡ ಅಂತೇಳಿ ಅದು ಬೇರೆ, Kannada paper Kannada paper hundred ಮಾರ್ಕ್ಸಿಗೆ ಇರುತ್ತೆ. ನೀವು ಇದರ ಬದಲಿಗೆ ಇಂಗ್ಲೀಷ್ ಪೇಪರನ್ನು ಕೂಡ ತೊಗೋಬೋದು, ಇಂಗ್ಲೀಷ್ ಲ್ಯಾಂಗ್ವೇಜ್ ಅಲ್ಲೂ ಕೂಡ ಹಂಡ್ರೆಡ್ ಮಾರ್ಕ್ಸು. ಇದರಲ್ಲಿ ಕನ್ನಡ ಅಥವಾ ಇಂಗ್ಲೀಷ್ನಲ್ಲಿ ನಿಮ್ಗೆ ಚಾಯ್ಸ್ ಇರುತ್ತೆ. ಇನ್ನೊಂದು ಜಿ ಕೆ ಪೇಪರ್ ಹಂಡ್ರೆಡ್ ಮಾರ್ಕ್ಸಿಗೆ ಕಂಪಲ್ಸರಿ ಇರುತ್ತೆ, ಹೌದಾ? ಬೈ ಚಾನ್ಸ್ ಆಲ್ಮೋಸ್ಟ್ ಕನ್ನಡ ಜನ, ನಮ್ಮ ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ ಆಲ್ಮೋಸ್ಟ್ ಕನ್ನಡ ತೊಗೋತಾರೆ, ಹೌದಾ? ಕನ್ನಡ ಮತ್ತು ಜಿ ಕೆ ನೀವು ಪ್ರಿಪೇರ್ ಆಗಿ ಟೋಟಲ್ ಎರಡುನೂರು ಮಾರ್ಕ್ಸಿಗೆ ಇರುತ್ತೆ. ಇಲ್ಲಿ ನೀವು ಕೇಳ್ಬೋದು ಇನ್ನೊಂದು, ಸರ್ ಇಲ್ಲಿ ನೆಗೆಟಿವ್ ಇರುತ್ತಾ? ನೋಡಿ, ಇಲ್ಲಿ ಕೆ ಪಿ ಎಸ್ ಸಿ ನಡೆಸುವಂಥ ಎಫ್ ಡಿ ಎ ಮತ್ತು ಎಸ್ ಡಿ ಎಲ್ಲಿ ಯಾವುದೇ ನೆಗೆಟಿವ್ ಅಂಕಗಳು ಇರುವುದಿಲ್ಲ, ಯಾವುದೇ ಏನಿರಲ್ಲ, ನೆಗೆಟಿವ್ ಅಂಕಗಳು ಇರುವುದಿಲ್ಲ, ಹೌದಾ? ಇವೆಲ್ಲವೂ ಕೂಡ ನೋಟಿಫಿಕೇಷನ್ ಯಾವಾಗ ಆಗ್ಬೋದಪ್ಪ ಅಂದರೆ ನೋಡಿ ಫ್ರೆಂಡ್ಸ್, ಎಲ್ಲವಕ್ಕೂ ನೋಟಿಫಿಕೇಷನ್ ಒಳ ಮೀಸಲಾತಿ ಆಗ್ತಿತ್ತು. ಅಂದರೆ ಎಸ್ ಸಿನಲ್ಲಿ ಒಳ ಮೀಸಲಾತಿ ಮಾಡಬೇಕಂತೇಳಿ ಸರ್ಕಾರಕ್ಕೆ ಒತ್ತಡ ತಂದ ನಂತರ ಇವಾಗ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಏನು ಮಾಡಲಾಗಿದೆಪ್ಪ ಅಂದರೆ ಅವರ ಅಧ್ಯಕ್ಷತೆಯಲ್ಲಿ ಒಂದು ಒಳ ಮೀಸಲಾತಿ ಕಮಿಟಿಯನ್ನು ಫಾರ್ಮ್ ಮಾಡಲಾಗಿದೆ. ಅವರು ಏಕಸದಸ್ಯ ಪೀಠದ ಒಂದು ಕಮಿಟಿ ಅದು. ಆ ಕಮಿಟಿ ಶಿಫಾರಸು ಏನು ಕೊಡ್ತೈತಲ್ಲ ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ, ಅದು ಇಂಪ್ಲಿಮೆಂಟ್ ಆಗಿ ತದನಂತರ ಇವೆಲ್ಲ ನೋಟಿಫಿಕೇಷನ್ ಆಗ್ತವೆ. ಹಾಗಾದರೆ ಯಾವಾಗ ಇಂಪ್ಲಿಮೆಂಟ್ ಆಗ್ತಿರ್ಬೋದು ಸರ್, ಯಾವಾಗ ನಾಗಮೋಹನ್ ದಾಸ್ ಕಮಿಟಿ ಅಥವಾ ಒಳ ಮೀಸಲಾತಿ ಕಮಿಟಿ ರಿಪೋರ್ಟನ್ನು ಕೊಡ್ತಿರ್ಬೋದು ಅಂದರೆ ನೋಡಿ ಫ್ರೆಂಡ್ಸ್, ನನ್ನ ಪ್ರಕಾರ ಹೇಳುವುದಾದರೆ ನಾಗಮೋಹನ್ ದಾಸ್ ದಾಸ್ ಕಮಿಟಿ ಫೆಬ್ರವರಿ ತಿಂಗಳ ಮಧ್ಯದಲ್ಲಿ ಅಥವಾ ಫೆಬ್ರವರಿ ತಿಂಗಳ ಎಂಡ್ನಲ್ಲಿ ಇದೇನು ಮಾಡ್ಬೋದು, ಸರ್ಕಾರಕ್ಕೆ ತನ್ನ ಮಾಹಿತಿಯನ್ನು ಒದಗಿಸಬಹುದು ಅಥವಾ ರಿಪೋರ್ಟನ್ನು ಕೊಡ್ಬೋದು. ತದನಂತರ ಅದನ್ನು ಇಂಪ್ಲಿಮೆಂಟ್ ಮಾಡ್ಕೋಬೇಕಾದ್ರೆ ಮಾರ್ಚ್ ತಿಂಗಳು ಇಂಪ್ಲಿಮೆಂಟ್ ಆಗುತ್ತೆ. ಇಂಪ್ಲಿಮೆಂಟ್ ಆದ ತಕ್ಷಣವೇ ನೋಟಿಫಿಕೇಷನ್ ಆಗುತ್ತಾ ಅಂತ ಕೇಳಿದರೆ ಇಂಪ್ಲಿಮೆಂಟ್ ಆದ ತಕ್ಷಣ ನೋಟಿಫಿಕೇಷನ್ ಆಗಲ್ಲ. ಟೋಟಲಿಯಾಗಿ ಇದು ಏನಪ್ಪ ಅಂದರೆ ಮೇ ಅಥವಾ ಜೂನ್ ತಿಂಗಳಿನಲ್ಲಿ ನೋಟಿಫಿಕೇಷನ್ ಆಗುತ್ತೆ. ಮೇ ಅಥವಾ ಜೂನ್ ತಿಂಗಳಿನಲ್ಲಿ ನೋಟಿಫಿಕೇಷನ್ ಆಗುತ್ತೆ. ನಿಮಗೆ ಎಕ್ಸಾಮ್ ಮೇ ಬಿ ಇದು ಜುಲೈ ಆ ಸೆಪ್ ಸಾರಿ ಸೆಪ್ಟೆಂಬರ್ ತಿಂಗಳಲ್ಲಿ ಎಕ್ಸಾಮ್ ನಡೆಯುವಂಥ ಸಾಧ್ಯತೆ ಇದೆ. ಜುಲೈ ಅಥವಾ ಸೆಪ್ಟೆಂಬರ್ ತಿಂಗಳಲ್ಲಿ, sorry August sorry August or September August or September ತಿಂಗಳಲ್ಲಿ ಎಕ್ಸಾಮ್ ನಡೆಯುವಂಥ ಸಾಧ್ಯತೆ ಇದೆ. ಇವು ಏನಪ್ಪ ಅಂದರೆ ಮೇಕಿಂತ ಏಪ್ರಿಲ್ನಲ್ಲೂ ಕೂಡ ನೋಟಿಫಿಕೇಷನ್ ಆಗ್ಬೋದು. ಏಪ್ರಿಲ್, ಮೇ, ಜೂನ್ ಈ ಮೂರು ತಿಂಗಳಲ್ಲಿ ಅತಿ ಹೆಚ್ಚು ನೋಟಿಫಿಕೇಷನ್ ಆಗ್ತವೆ. ಮತ್ತು ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ತಿಂಗಳಿನಲ್ಲಿ ಅತಿ ಹೆಚ್ಚು ಏನಿರ್ತವು ಎಕ್ಸಾಮ್ಸ್ಗಳು ಇರ್ತವು. ನೀವೇನು ಮಾಡಿರಿ, ಯಾವುದರ ಬಗ್ಗೆ ನೋಟಿಫಿಕೇಷನ್ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಮೊದಲಿಗೆ ನೀವು ಕರೆಕ್ಟಾಗಿ ಓದಿದ್ರೋ ಇಲ್ಲೋ ಅನ್ನೋದ್ರ ಬಗ್ಗೆ ಸ್ವಲ್ಪ ರೀಕಾಲ್ ಮಾಡ್ಕೊಳ್ಳಿ. ರೀಕಾಲ್ ಮಾಡ್ಕೊಂಡ ತಕ್ಷಣ ಯಾವ ಸಬ್ಜೆಕ್ಟ್ನ ನೀವು ಜಾಸ್ತಿ ಓದಿಲ್ಲ, ಯಾವ ಸಬ್ಜೆಕ್ಟ್ನಲ್ಲಿ ನೀವು ವೀಕ್ ಇದ್ದೀರಿ, ಅದನ್ನು ಸ್ಟ್ಯಾಂಡರ್ಡ್ ಆಗಿರಿ, ಕರೆಕ್ಟಾಗಿ ಓದ್ಕೊಳ್ರಿ. ಓದ್ಕೊಂಡ ನಂತರ ನಿಮಗೆ ಯಾವುದೇ ನೋಟಿಫಿಕೇಷನ್ ಕಾಲ್ಫಾರ್ಮ್ ಆದರೂ ಕೂಡ ಒಂದು ಹಿಡಿತ ಸಿಗುತ್ತೆ. ಮತ್ತು ಜಾಸ್ತಿ ಕ್ವಶನ್ ಪೇಪರ್ಗಳನ್ನು ನೋಡ್ಕೊರಿ. ನಿಮಗೆ ಹಿಡಿತ ಸಿಕ್ಕ ನಂತರ ಯಾವುದೇ ನೋಟಿಫಿಕೇಷನ್ ಕಾಲ್ಫಾರ್ಮ್ ಆದರೂ ಕೂಡ ಸಡನ್ಲಿ ಕಾಲ್ಫಾರ್ಮ್ ಆದ ತಕ್ಷಣ ನೀವೇ ನೀವೇನಾಗಿರ್ಬೇಕು, ತಯಾರಾಗಿರ್ಬೇಕು. ಅಲ್ಲಿ ತನಕ ನೋಟಿಫಿಕೇಷನ್ ಆದ ನಂತರ ಓದೋನು ಅನ್ನೋದನ್ನು ತಲೆಯಿಂದ ತೆಗೆದಾಕ್ಬಿಡಿ, ಓಕೆನಾ? ನೆಕ್ಸ್ಟ್ ನೆಕ್ಸ್ಟ್ ನೋಡ್ತಾ ಬರೋಣ ಬನ್ನಿ. ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾಲಯ, ಇಲ್ಲಿ ಗ್ರೂಪ್ ಸಿ ಜೂನಿಯರ್ ಪ್ರೋಗ್ರಾಮರ್ ನಾಲ್ಕು ನಾನ್ ಎಚ್ ಕೆ, ಒಂದು ಎಚ್ ಕೆ ಹುದ್ದೆ ಇದೆ. ಇಲ್ಲಿ Bachelor of degree in engineering in electronics or computer ಸೈನ್ಸ್ನಲ್ಲಿ engineering ಆಗಿರ್ಬೇಕಂತೆ ಅಥವಾ ಎಮ್ ಸಿ ಎ ಆಗಿರ್ಬೇಕಂತೆ. ನೆಕ್ಸ್ಟ್ ಸಹಾಯಕ ಇಂಜಿನಿಯರ್ ಸಿವಿಲ್ ಗ್ರೂಪ್ ಸಿ ಒಂದು ಹುದ್ದೆ ಇದೆ. ಇಲ್ಲಿ ಕೂಡ Bachelor of degree of engineering in civil ಆಗಿರ್ಬೇಕಂತೆ, ಓಕೆನಾ? ಇಲ್ಲಿ ಕೂಡ ಒಂದು ಜಿ ಕೆ ಪೇಪರ್ ಇರುತ್ತೆ, ಇನ್ನೊಂದು ಸ್ಪೆಸಿಫಿಕ್ ಪೇಪರ್ ಇರುತ್ತೆ. ಇಲ್ಲಿ ಕೂಡ ಟೂ ಹಂಡ್ರೆಡ್ ಮಾರ್ಕ್ಸಿಗೆ ಎಕ್ಸಾಮ್ ಇರುತ್ತೆ, ಓಕೆನಾ? Zero point two five negative ಅಂಕ ಇರುತ್ತೆ. ನೆಕ್ಸ್ಟ್ ಸಹಾಯಕ ಗ್ರಂಥಪಾಲಕ ನಾನ್ ಎಚ್ ಕೆ ಒಂದು ಹುದ್ದೆ ಇದೆ. Must be passed master degree in library science. Library ಸೈನ್ಸ್ನಲ್ಲಿ master degree ಮಾಡಿರಬೇಕು ಅಥವಾ ಇಕ್ವಿವ್ಯಾಲೆಂಟ್ ಬೇರೆ ಇದಕ್ಕೆ ಇದ್ದಾನೆ. Must pass possesses computer knowledge with basic computer courses covering word processor. ನೋಡಿ, ಇಲ್ಲಿ ಆರು ತಿಂಗಳ ಬೇಸಿಕ್ ಕಂಪ್ಯೂಟರ್ ನಾಲೆಜ್ ಸರ್ಟಿಫಿಕೇಟ್ ಇರಬೇಕತ್ತೆ. ಯಾರಿಗೆ? ಗ್ರಂಥ ಸಹಾಯಕ ಗ್ರಂಥಪಾಲ ಹುದ್ದೆಗೆ, ಓಕೆನಾ? ನೆಕ್ಸ್ಟ್ ಗ್ರೂಪ್ ಸಿ ಹುದ್ದೆಗಳು. ಸಹಾಯಕ ಗ್ರೂಪ್ ಸಿ ಹುದ್ದೆಗಳಪ್ಪ ಅಂದರೆ ಇಲ್ಲಿ ಹನ್ನೊಂದು ಹುದ್ದೆಗಳದಾವು ನಾನ್ ಎಚ್ ಕೆಗೆ. ನಾನ್ ಎಚ್ ಕೆಗೆ ಎಷ್ಟು? ಹನ್ನೊಂದು ಹುದ್ದೆಗಳದಾವು. ಎಚ್ ಕೆಗೆ ಒಂದು ಹುದ್ದೆ ಇದೆ. ಎಚ್ ಕೆಗೆ ಒಂದು ಹುದ್ದೆ. ಮಸ್ಟ್ ಪೊಸೆಸಸ್ ಅ ಡಿಗ್ರಿ, ಒಂದು ಡಿಗ್ರಿ ಕಂಪ್ಲೀಟ್ ಆಗಿರಬೇಕು. ಮತ್ತು computer knowledge may prescribed university by a notification from time to time. Computer knowledge ಕೂಡ ಸ್ವಲ್ಪ ಇರಬೇಕಂತೆ. ನೆಕ್ಸ್ಟ್ ಕಿರಿಯ ಸಹಾಯಕ ಹುದ್ದೆಗಳು ಇಪ್ಪತ್ತ್ಮೂರು ಅದಾವು. ಇದು ನಾನ್ ಎಚ್ ಕೆಗೆ. ಎಚ್ ಕೆಗೆ ಎರಡು ಹುದ್ದೆಗಳದಾವು. ಇಲ್ಲಿ ಪಿ ಯು ಸಿ ಕ್ಲಿಯರ್ ಆಗಿರಬೇಕು ಅಥವಾ ಇಕ್ವಿವ್ಯಾಲೆಂಟ್ ಕ್ವಾಲಿಫಿಕೇಷನ್ ಇರಬೇಕಂತ ಅಂತ ನಾವು, ಓಕೆನಾ? ಎಕ್ಸಾಮ್ ಯಾವ ರೀತಿ ಇರುತ್ತಪ್ಪ ಅಂದರೆ ಇವೆಲ್ಲ ಹುದ್ದೆಗಳಿಗೆ ಎಕ್ಸಾಮು ಒಂದು ಜಿ ಕೆ ಪೇಪರ್ ಇರುತ್ತೆ. ಏನಿರುತ್ತೆ? ಒಂದು ಜಿ ಕೆ ಪೇಪರು, ಇದು ಹಂಡ್ರೆಡ್ ಮಾರ್ಕ್ಸಿಗಿರುತ್ತೆ. ನೆಕ್ಸ್ಟ್ ಕಮ್ಯುನಿಕೇಷನ್ ಪೇಪರ್ ಇರುತ್ತೆ. ಕಮ್ಯುನಿಕೇಷನ್ ಆಗಲೇ ಹೇಳಿದ್ದೀನಿ, ಒಂದು ಕನ್ನಡ ಇರುತ್ತೆ, ಒಂದು ಇಂಗ್ಲೀಷ್ ಇರುತ್ತೆ ಮತ್ತು ಕಂಪ್ಯೂಟರ್, ಇವು ಮೂರು ಸೇರಿ ಒಂದು ಕಮ್ಯುನಿಕೇಷನ್ ಪೇಪರ್ ಇರುತ್ತೆ. ಇದು ಹಂಡ್ರೆಡ್ ಮಾರ್ಕ್ಸ್ಗೆ, negative zero point two five, ಓಕೆನಾ? ನೆಕ್ಸ್ಟ್ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಲ್ಲಿ ಸಹಾಯಕ ಲೆಕ್ಕಿಗ. ಸಹಾಯಕ ಲೆಕ್ಕಿಗ ಮೂರು ಹುದ್ದೆಗಳು. ಇದು ನಾನ್ ಎಚ್ ಕೆಗೆ. ಎಚ್ ಕೆಗೆ ಹನ್ನೆರಡು ಹುದ್ದೆಗಳು, ಓಕೆನಾ? ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ ಕಾನೂನಿನ ಮೂಲಕ ಸ್ಥಾಪಿಸಲಾದ ವಿಶ್ವವಿದ್ಯಾಲಯದಿಂದ ವಾಣಿಜ್ಯದಲ್ಲಿ ಮೂರು ವರ್ಷಗಳ ಬ್ಯಾಚುಲರ್ ಪದವಿ ಪಡೆದಿರಬೇಕು, ಅಂದರೆ ಬಿ ಕಾಮ್ ಆಗಿರ್ಬೇಕಂತೆ. ನೆಕ್ಸ್ಟ್ ಕಂಪ್ಯೂಟರ್ ಜ್ಞಾನ ಹೊಂದಿರ್ಬೇಕಂತೆ, ಬಿ ಕಾಮ್ ಕಂಪ್ಲೀಟ್ ಆಗಿರಬೇಕು ಸಹಾಯಕ ಲೆಕ್ಕಿಗ ಹುದ್ದೆಗೆ, ಓಕೆನಾ? ನೆಕ್ಸ್ಟ್ ನಿರ್ವಾಹಕ ಹುದ್ದೆಗೆ ಅರವತ್ತು ನಾನ್ ಎಚ್ ಕೆ ಹುದ್ದೆಗಳು, ಒಂದು ನಲ್ವತ್ತು ಎಚ್ ಕೆ ಹುದ್ದೆಗಳದಾವು. ಇಲ್ಲಿ ದ್ವಿತೀಯ ಪಿ ಯು ಸಿ ಅಥವಾ ಪಿ ಯು ಸಿ ತತ್ಸಮಾನ ಹೊಂದಿರಬೇಕಂತೆ.
ನೆಕ್ಸ್ಟ್ ಇಲ್ಲಿ ಪೇಪರ್ ಯಾವ ರೀತಿ ಇರುತ್ತೆ ಅಂದರೆ ಒಂದು ಜಿ ಕೆ ಪೇಪರ್ ಇರುತ್ತೆ ಹಂಡ್ರೆಡ್ ಮಾರ್ಕ್ಸು. ನೆಕ್ಸ್ಟ್ ಒಂದು ಕಮ್ಯುನಿಕೇಷನ್ ಪೇಪರ್ ಹಂಡ್ರೆಡ್ ಮಾರ್ಕ್ಸು. ಇಲ್ಲಿ ಕೂಡ negative zero point two five ಅಂಕ. ಓಕೆ, ನೆಕ್ಸ್ಟ್ ವಾಯು ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಇಲ್ಲಿ ಸಹಾಯಕ ಆಡಳಿತಾಧಿಕಾರಿ ಎರಡು ಹುದ್ದೆಗಳದವು. ಇಲ್ಲಿ ಏನಾಗಿರಪ್ಪ ಅಂದರೆ ಪರ್ಸನಲ್ ಮ್ಯಾನೇಜ್ಮೆಂಟ್ನಲ್ಲಿ ಒಂದು ಕೋರ್ಸ್ ಆಗಿರಬೇಕು ಅಥವಾ ಹ್ಯೂಮನ್ ರಿಸಲ್ಸ್ ರಿಲಯನ್ಸ್ ರಿಲೇಷನ್ಸ್ ಸ್ಪೆಷಲೈಸೇಷನ್ನೊಂದಿಗೆ ಎಮ್ ಎಸ್ ಡಬ್ಲ್ಯೂ ಅಥವಾ ಎಮ್ ಬಿ ಎನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದಿರಬೇಕಂತೆ. ನೆಕ್ಸ್ಟ್ ಸಹಾಯಕ ಲೆಕ್ಕಾಧಿಕಾರಿ ಎರಡು ಹುದ್ದೆಗಳು. ಇಲ್ಲೇನಪ್ಪ ಅಂದರೆ ಕಾನೂನು ಮೇರೆಗೆ ಸ್ಥಾಪಿತವಾದಂಥ ವಿಶ್ವವಿದ್ಯಾಲಯದಲ್ಲಿ ಬಿ ಕಾಮ್ ಪದವಿಯನ್ನು ಅಥವಾ ಮಾಸ್ಟರ್ ಡಿಗ್ರಿಯನ್ನು ಹೊಂದಿರಬೇಕಂತೆ, ಅಥವಾ ಜೊತೆಗೆ ಫೈನಾನ್ಸ್ ಎಮ್ ಬಿ ಎನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಕೂಡ ಪಡೆದಿರಬೇಕಂತೆ. ನೆಕ್ಸ್ಟ್ ಸಹಾಯಕ ಕಾರ್ಮಿಕ ಮತ್ತು ಕಲ್ಯಾಣ ಅಧಿಕಾರಿ ಈ ಹುದ್ದೆಗೆ ನಾಲ್ಕು ಪ್ಲಸ್ ಒಂದು ಹುದ್ದೆಗಳದಾವು, ಐದು ಹುದ್ದೆಗಳು. ಇವು ನಾನ್ ಎಚ್ ಕೆಗೆ. ಕಾನೂನು ಸ್ಥಾಪಿತವಾದಂಥ ಒಂದು ವಿಶ್ವವಿದ್ಯಾಲಯದಿಂದ ಇಂಡಸ್ಟ್ರಿಯಲ್ ರಿಲೇಷನ್ಸ್ ಆಗಿರಬೇಕು, ಪರ್ಸನಲ್ ಮ್ಯಾನೇಜ್ಮೆಂಟ್ ಅಥವಾ ಲೇಬರ್ ವೆಲ್ಫೇರ್ನ ಪರಿಣಿತಿಯೊಂದಿಗೆ ಎಮ್ ಎಸ್ ಡಬ್ಲ್ಯೂಯನ್ನು ಸ್ನಾತಕೋತ್ತರ ಪದವಿಯನ್ನು ಪಡೆದಿರಬೇಕಂತೆ. ನೆಕ್ಸ್ಟ್ ಸಹಾಯಕ ಕಾನೂನು ಅಧಿಕಾರಿ ಆರು ಹುದ್ದೆಗಳದವು. ಇಲ್ಲೇನಪ್ಪ ಅಂದರೆ ಒಂದು ಕಾನೂನು ಪದವಿಯನ್ನು ಪಡೆದಿರ್ಬೇಕಂತೆ, ಲಾ ಮಾಡಿರ್ಬೇಕು. ಸಹಾಯಕ ತಾಂತ್ರಿಕ ಶಿಲ್ಪಿ ಇಲ್ಲಿ ಎಂಟು ಹುದ್ದೆಗಳದವು. ಇಲ್ಲೇನಪ್ಪ ಅಂದರೆ ಒಂದು ಆಟೋಮೊಬೈಲ್ ಅಥವಾ ಮೆಕ್ಯಾನಿಕಲ್ ಇಂಜಿನ್ ಇಂಜಿನಿಯರ್ನಲ್ಲಿ ಪದವಿಯನ್ನು ಪಡೆದಿರಬೇಕಂತೆ. ನೆಕ್ಸ್ಟ್ ಭಾರಿ ಸಾಗಾಣಿಕೆ ವಾಹನ ಚಾಲನಾ ಪರವಾನಗಿಯನ್ನು ಹೊಂದಿರಬೇಕಂತೆ, ಹೆವಿ ಡ್ರೈವಿಂಗ್ ಲೈಸೆನ್ಸನ್ನು ಹೊಂದಿರಬೇಕಂತೆ. ನೆಕ್ಸ್ಟ್ ಏನಪ್ಪ ಅಂದರೆ ಇದಕ್ಕೆ ಪಠ್ಯಕ್ರಮ ಇನ್ನೂ ನಿಗದಿಪಡಿಸಿಲ್ಲ, ಇಲಾಖೆಯಿಂದ ಏನು ನಿಗದಿಪಡಿಸ್ತಾರಲ್ಲ ಪಠ್ಯಕ್ರಮ, ಆ ಪಠ್ಯಕ್ರಮದಂತೆ ಇರುತ್ತಂತೆ. ನೆಕ್ಸ್ಟ್ ಸಹಾಯಕ ಸಂಚಾರ ವ್ಯವಸ್ಥಾಪಕ ಇಲ್ಲಿ ಹತ್ತು ಹುದ್ದೆಗಳದವು. ಇಲ್ಲಿ ಏನಪ್ಪ ಅಂದರೆ ಮಾರ್ಕೆಟಿಂಗ್ನಲ್ಲಿ ಸ್ನಾತಕೋತ್ತರ ಎಮ್ ಬಿ ಎ ಮಾಡಿರ್ಬೇಕು, ಪರ್ಸನಲ್ ಮ್ಯಾನೇಜ್ಮೆಂಟ್ ಮತ್ತು ಇಂಡಸ್ಟ್ರಿಯಲ್ ರಿಲೇಷನ್ಸ್ನಲ್ಲಿ ತಜ್ಞತೆಯೊಂದಿಗೆ ಎಮ್ ಎಸ್ ಡಬ್ಲ್ಯೂ ಸ್ನಾತಕೋತ್ತರ ಪದವಿ ಅಥವಾ ಮೆಕ್ಯಾನಿಕಲ್ ಅಥವಾ ಆಟೋಮೊಬೈಲ್ ಇಂಜಿನಿಯರಿಂಗ್ನಲ್ಲಿ ಬಿ ಇ ಪದವಿಯನ್ನು ಪಡೆದಿರಬೇಕಂತೆ. ಇಲ್ಲಿ ಕೂಡ ಹೆವಿ ಡ್ರೈವಿಂಗ್ ಲೈಸೆನ್ಸನ್ನು ಹೊಂದಿರಬೇಕಂತೆ. ನೆಕ್ಸ್ಟ್ ಅಪ್ಪ ಅಂದರೆ ಸಂ ಸಹಾಯಕ ಸಂಚಾರ ನಿರೀಕ್ಷ ನಿರೀಕ್ಷಕ ಹತ್ತೊಂಬತ್ತು ಹುದ್ದೆಗಳದವು. ಇಲ್ಲಿ ಕಲಾ, ವಾಣಿಜ್ಯ ಅಥವಾ ವಿಜ್ಞಾನ ಅಂದರೆ ಆರ್ಟ್ಸ್, ಕಾಮರ್ಸ್ ಆರ್ ಸೈನ್ಸ್ನಲ್ಲಿ ಪಿ ಯು ಸಿ ಪರೀಕ್ಷೆಯಲ್ಲಿ ಪ್ರಥಮ ದರ್ಜೆಯಲ್ಲಿ ಉತ್ತೀರ್ಣರಾಗಿರಬೇಕು. ಪ್ರಥಮ ದರ್ಜೆ ಅಂದರೆ ಸಿಕ್ಸ್ಟಿ ಪರ್ಸೆಂಟೇಜ್ ಕಂಪ್ಲೀಟಾಗಿ ಇರಲೇಬೇಕು, ಸಿಕ್ಸ್ಟಿ ಪರ್ಸೆಂಟೇಜ್ ಪಾಸ್ ಆಗಿರಬೇಕು. ಅಥವಾ I C S C ಅಂದರೆ ಟೆನ್ ಪ್ಲಸ್ ಟು ಅಂತ ಕರೀತಾರೆ, I C S C, C B S C ತತ್ಸಮಾನ ವಿದ್ಯಾರ್ಹತೆ ಅಥವಾ ಏನು ಮಾಡಿರ್ಬೇಕು, ಮೂರು ವರ್ಷಗಳ ಡಿಪ್ಲೊಮಾನ ಪಡೆದಿರಬೇಕಂತೆ. ಓಕೆನಾ? ಇದಕ್ಕೆ ಸಿಲೆಬಸ್ ಏನಪ್ಪ ಅಂದರೆ ಒಂದು ಜಿ ಕೆ ಪೇಪರು ಆಗಲೇ ಹೇಳಿದಾಗೆ ಹಂಡ್ರೆಡ್ ಮಾರ್ಕ್ಸು, ಇನ್ನೊಂದು ಕಮ್ಯುನಿಕೇಷನ್ ಪೇಪರು ಹಂಡ್ರೆಡ್ ಮಾರ್ಕ್ಸ್.
ನೆಕ್ಸ್ಟ್ ಸಹಾಯಕ ಅಭಿಯಂತರರು ಹತ್ತು ಹುದ್ದೆಗಳದವು. ಇಲ್ಲಿ ಒಂದು ಏನಪ್ಪ ಅಂದರೆ ಬಿ ಇನ್ ಸಿವಿಲ್ ಪದವಿಯನ್ನು ಹೊಂದಿರಬೇಕು. ಕಿರಿಯ ಅಭಿಯಂತರು ಐದು ಪೋಸ್ಟ್ ಅದಾವು. ಇಲ್ಲಿ ಡಿಪ್ಲೊಮಾ ಸಿವಿಲನ್ನು ಹೊಂದಿರಬೇಕಾಗುತ್ತೆ. ನೆಕ್ಸ್ಟ್ ಪ್ರಥಮ ದರ್ಜೆ ಸಹಾಯಕರು ಮೂವತ್ತು ಹುದ್ದೆ. ಇಲ್ಲೇನಪ್ಪ ಅಂದರೆ ಒಂದು ಡಿಗ್ರಿ, ಎನಿ ಡಿಗ್ರಿ ಒಂದು ಪದವಿಯನ್ನು ಪಡೆದಿರಬೇಕು. ಮಾರುಕಟ್ಟೆ ಮೇಲ್ವಿಚಾರಕರು ಥರ್ಟಿ ಪೋಸ್ಟ್. ಇಲ್ಲಿ B S C agriculture marketing ಅಥವಾ cooperation or B S C honours agriculture marketing or cooperation or B S C honours agri business management from agriculture university ಅಂತೆ ಇವು ಕ್ವಾಲಿಫಿಕೇಷನ್ನ ಹೊಂದಿರಬೇಕು. ನೆಕ್ಸ್ಟ್ ಇದರ ಪರೀಕ್ಷೆ ಏನಿರುತ್ತಪ್ಪ ಅಂದರೆ ಒಂದು ಜಿ ಕೆ ಪೇಪರ್ ಇರುತ್ತೆ, ಒಂದು ಜಿ ಕೆ ಪೇಪರು, ಇನ್ನೊಂದು ಸ್ಪೆಸಿಫಿಕ್ ಪೇಪರ್ ಪೇಪರ್ ಇರುತ್ತೆ, ಸ್ಪೆಸಿಫಿಕ್ ಪೇಪರ್ ಅಥವಾ ನಿರ್ದಿಷ್ಟ ಪರೀಕ್ಷೆ ಇರುತ್ತೆ. ಓಕೆನಾ? ನೆಕ್ಸ್ಟ್ ಎಸ್ ಡಿ ಎ ಹುದ್ದೆಗಳು ಮೂವತ್ತು ನಾನ್ ಎಚ್ ಕೆ ಮತ್ತು ಮಾರಾಟ ಸಹಾಯಕರು ಎಪ್ಪತ್ತೈದು ನಾನ್ ಎಚ್ ಕೆ. ಇಲ್ಲಿ ಕ್ವಾಲಿಫಿಕೇಷನ್ ಪಿ ಯು ಸಿ ಆಗಿರಬೇಕು. ಏನಾಗಿರಬೇಕು? ಪಿ ಯು ಸಿ ಆಗಿರಬೇಕು. ಇಲ್ಲಿ ಸಿಲೆಬಸ್ ಏನಪ್ಪ ಅಂದರೆ ಒಂದು ಜಿ ಕೆ ಪೇಪರು. ನೋಡಿ, ಪ್ರತಿಯೊಬ್ಬರು ಕೂಡ ನೀವು ಯಾವ ಹುದ್ದೆಗಳಿಗೆ ಆಯ್ಕೆ ಆಗಬೇಕಂತ ಮಾಡಿರಲ್ಲ, ಆ ಹುದ್ದೆಯ ಸಿಲೆಬಸ್ ಏನು ಅನ್ನೋದನ್ನು ಕರೆಕ್ಟಾಗಿ ನೋಡ್ಕೊರಿ ಮತ್ತು ಆ ಸಿಲೆಬಸ್ ಪ್ರಕಾರ ನೀವು ಸ್ಟಡಿ ಮಾಡಿರಿ. ಓಕೆನಾ? ಜಿ ಕೆ ಪೇಪರ್ ಹಂಡ್ರೆಡ್ ಮಾರ್ಕ್ಸಿಗೆ ಇರುತ್ತೆ. ನೆಕ್ಸ್ಟ್ ಕಮ್ಯುನಿಕೇಷನ್ ಪೇಪರ್ ಇರುತ್ತೆ. ಕಮ್ಯುನಿಕೇಷನ್ ಪೇಪರ್ ಕೂಡ ಹಂಡ್ರೆಡ್ ಮಾರ್ಕ್ಸಿಗೆ ಇರುತ್ತೆ. Zero point two five negative ಅಂಕಗಳು ಇರ್ತಾವೆ. ಓಕೆನಾ? ನೆಕ್ಸ್ಟ್ ತಾಂತ್ರಿಕ ಶಿಕ್ಷಣ ಇಲಾಖೆಯಲ್ಲಿ ಐವತ್ತು ಪ್ರಥಮ ದರ್ಜೆ ಸಹಾಯಕರು ಅಥವಾ ಏನಂತ ಕರೀತಾರೆ ಎಫ್ ಡಿ ಎ ಹುದ್ದೆಗಳದಾವು. ಎಷ್ಟು? ಐವತ್ತು. ಇದು ಏನು ಎಫ್ ಡಿ ಎ ಕ್ವಾಲಿಫಿಕೇಷನ್ ನಿಮ್ಗಂತೂ ಗೊತ್ತೇ ಇದೆ, ಎನಿ ಡಿಗ್ರಿ ಕ್ವಾಲಿಫಿಕೇಷನ್ ಬೇಕು. ಓಕೆನಾ? ನೆಕ್ಸ್ಟ್ ದ್ವಿತೀಯ ದರ್ಜೆ ಸಹಾಯಕರು ಇಲ್ಲಿ ಇಪ್ಪತ್ತೇಳು ನಾ ಸಾರಿ ಎಚ್ ಕೆ ಹುದ್ದೆಗಳದವು. ಎಫ್ ಡಿ ಎದಲ್ಲಿ ಹದಿನಾರು ಎಚ್ ಕೆ ಹುದ್ದೆಗಳದವು. ಇಲ್ಲೇನು ಎಫ್ ಎಸ್ ಡಿ ಎನಲ್ಲಿ ಕ್ವಾಲಿಫಿಕೇಷನ್ ಪಿ ಯು ಸಿ ಆಗಿರಬೇಕು ಕ್ವಾಲಿಫಿಕೇಷನ್. ಓಕೆನಾ? ಇದರ ಸಿಲೆಬಸ್ ಏನಪ್ಪ ಅಂದರೆ ಸೇಮ್ ಸಿಲೆಬಸ್ಸು. ಯಾವ ರೀತಿಯಪ್ಪ ಅಂದರೆ ಒಂದು ಜಿ ಕೆ ಪೇಪರ್ ಇರುತ್ತೆ ಹಂಡ್ರೆಡ್ ಮಾರ್ಕ್ಸು, ಇನ್ನೊಂದು ಕಮ್ಯುನಿಕೇಷನ್ ಪೇಪರ್ ಇರುತ್ತೆ ಹಂಡ್ರೆಡ್ ಮಾರ್ಕ್ಸು. ಓಕೆನಾ? ಇದಿಷ್ಟಾಯಿತು ಸರ್. ಪ್ರತಿಯೊಂದಕ್ಕೂ ನೀವು G K G K G K ಅಂತಂದರೆ ಜಿ ಕೆನಲ್ಲಿ ಯಾವ್ಯಾವ ಸಬ್ಜೆಕ್ಟ್ ಇರ್ತಾವಂತೆ ಸರ್ ಅಂತ ನೀವು ಕೇಳ್ಬೋದು. ಮೊದಲನೇದಾಗಿ ಜಿ ಕೆ. ಜಿ ಕೆ ಅಂದರೆ ಜನರಲ್ ನಾಲೆಜ್, ಸಾಮಾನ್ಯ ಜ್ಞಾನ. ಒಬ್ಬ ವಿದ್ಯಾರ್ಥಿಗೆ ಸಾಮಾನ್ಯ ಜ್ಞಾನ ಏನೈತೆ ಅನ್ನೋದ್ರ ಬಗ್ಗೆ ಅವರು ಚೆಕ್ ಮಾಡ್ತಾರೆ. ಏನೇನು ಸಿಲೆಬಸ್ ಇರ್ತೈತಪ್ಪ ಅಂದರೆ ಸಬ್ಜೆಕ್ಟ್ ಯಾವ್ಯಾವ ಇರ್ತಾವಪ್ಪ ಅಂದರೆ ಒಂದು I C ಅಥವಾ ಪಾಲಿಟಿ ಅಂದರೆ ಸಂವಿಧಾನ, ಒಂದೇನಿರ್ತೈತಿ ಸಂವಿಧಾನ. ಎರಡನೇದ್ದು ಇತಿಹಾಸ. ಇತಿಹಾಸ ನೋಡಿ ಎಲ್ಲ ಕರ್ನಾಟಕ ಇತಿಹಾಸ ಆಗಿರ್ಬೋದು, ಭಾರತದ ಇತಿಹಾಸ ಆಗಿರ್ಬೋದು, ಪ್ರಾಚೀನ ಭಾರತದ, ಆಧುನಿಕ ಭಾರತದ, ಗಾಂಧಿ ಯುಗ ಎಲ್ಲ ಬರುತ್ತೆ. ಇದು ಇತಿಹಾಸ. ನೆಕ್ಸ್ಟ್ ಮೂರನೇದು ಬರೋದು ಭೂಗೋಳಶಾಸ್ತ್ರ. ಭೂಗೋಳಶಾಸ್ತ್ರದಲ್ಲಿ ಪ್ರಾಕೃತಿಕ ಭೂಗೋಳಶಾಸ್ತ್ರ ಆಗಿರ್ಬೋದು, ಅಂದರೆ ಭೂಗೋಳಶಾಸ್ತ್ರದಲ್ಲಿ ಪ್ರಾಕೃತಿಕ ಭೂಗೋಳಶಾಸ್ತ್ರ ಆಗಿರ್ಬೋದು, ಕರ್ನಾಟಕ ಭೂಗೋಳಶಾಸ್ತ್ರ ಆಗಿರ್ಬೋದು, ಭಾರತದ ಭೂಗೋಳಶಾಸ್ತ್ರ ಆಗಿರ್ಬೋದು, ಇವು ಮೂರು ಸಿಲೆಬಸ್. ನೆಕ್ಸ್ಟ್ ಅರ್ಥಶಾಸ್ತ್ರ.
ಎಕನಾಮಿಕ್ಸ್ ಎಕನಾಮಿಕ್ಸ್ಗಳನ್ನ ಕರೆಕ್ಟಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಬಂದಿವಪ್ಪ ಅಂದರೆ maths and mental ability, maths and mental ability. ತದನಂತರ ಕರೆಂಟ್ ಅಫೇರ್ಸ್, ಕರೆಂಟ್ ಅಫೇರ್ಸ್. ಅದೇ ರೀತಿಯಾಗಿ science and technology, science and technology ಇರುತ್ತೆ. ನೆಕ್ಸ್ಟ್ ಅದೇ ರೀತಿಯಾಗಿ ಪರಿಸರ ಅಧ್ಯಯನ ಇರುತ್ತೆ. ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ, ಪರಿಸರ ಅಧ್ಯಯನ ಇರುತ್ತೆ. ಇದರೊಂದಿಗೆ ನೀವು ಸ್ವಲ್ಪ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಮಾಹಿತಿಗಳನ್ನು ಅಥವಾ ಕರ್ನಾಟಕದ ಇಂಪಾರ್ಟೆನ್ಸ್ ಜಿ ಕೆ, ಭಾರತದ ಇಂಪಾರ್ಟೆನ್ಸ್ ಜಿ ಕೆಗಳನ್ನು ನೋಡ್ತಾ ನೋಡ್ಕೊಳ್ಳಿ. ಇದಿಷ್ಟು ಜಿ ಕೆ ಪೇಪರ್ಗೆ ಸಂಬಂಧಪಟ್ಟಂಥ ಮಾಹಿತಿ ಆಯಿತು. ಅದೇ ರೀತಿಯಾಗಿ ನಿಮಗೆ ಕನ್ನಡ, ಇಂಗ್ಲೀಷ್ ಮತ್ತು ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಕನ್ನಡ ತರ್ಟಿ ಫೈವ್ ಮಾರ್ಕ್ಸ್ ಇರುತ್ತೆ. ಇಲ್ಲಿ ಗ್ರಾಮರ್ ಪಾರ್ಟ್ ಇರುತ್ತೆ, ಹೌದಾ? ಇಂಗ್ಲೀಷಲ್ಲಿ ಕೂಡ ಗ್ರಾಮರ್ ಪಾರ್ಟ್ ಇರುತ್ತೆ, ತರ್ಟಿ ಫೈವ್ ಮಾರ್ಕ್ಸು. ಕಂಪ್ಯೂಟ್ರ್ ಇಲ್ಲಿ ತರ್ಟಿ ಫೈವ್ ಮಾರ್ಕ್ಸ್ ಇರುತ್ತೆ. ಸರ್, ಕನ್ನಡಗೆ ಯಾವುದೋ ಒಂದು ಚಲೋ ಬುಕ್ ಅಂತೇಳಿ ನೀವು ಕೇಳ್ಬೋದು. ಅರಳುಗುಪ್ಪಿ ಅಂತ ಬರುತ್ತೆ, ಅರಳುಗುಪ್ಪಿ ಅತಿ ಕನ್ನಡ ಬುಕ್ ಬರುತ್ತೆ. ಅದರ ಜೊತೆಗೆ ನೀವೇನು ಮಾಡಬೇಕಪ್ಪ ಅಂದರೆ ಕೆ ಎಂ ಸುರೇಶ್ ಸರ್ ಬರೆದಿರುವಂಥ ಕನ್ನಡ ಬುಕ್ಕನ್ನು ಕೂಡ ನೀವು ಓದ್ಬೋದು. ಎರಡು ಚಲೋ ಬುಕ್ ಇದ್ದಾವೆ, ಅರಳುಗುಪ್ಪಿ ಮತ್ತು ಕೆ ಎಂ ಸುರೇಶ್ ಸರ್ ಅವರ ಬುಕ್ಕು. ನೆಕ್ಸ್ಟ್ ಕನ್ನಡ ಸಾಹಿತ್ಯ ಪರಿಷತ್ನವರು ಕೂಡ ಒಂದು ಕನ್ನಡ ಗ್ರಾಮರ್ ಪುಸ್ತಕವನ್ನು ಹೊರಡಿಸಿದ್ದಾರೆ, ಅದು ಕೂಡ ಚಲೋ ಇದೆ, ಅದನ್ನು ಕೂಡ ಓದ್ಬೋದು. ನೆಕ್ಸ್ಟ್ ಇಂಗ್ಲೀಷ್ಗೆ ಸಂಬಂಧಪಟ್ಟಂತೆ ಲೂಸೆಂಟ್ನವರ ಇಂಗ್ಲೀಷ್ ಇದೆ. ಲೂಸೆಂಟ್ನವರು ಇಂಗ್ಲೀಷ್ ಓದಿ ಒಂದು ಇಂಗ್ಲೀಷ್ನಲ್ಲೇ ಓದಬೇಕನ್ನೋರು ಲೂಸೆಂಟ್ನವರ ಇಂಗ್ಲೀಷ್ ಇದೆ. ಮತ್ತು ಅರಿಯಂತವರು ಕೂಡ ಇಂಗ್ಲೀಷ್ ಚಲೋ ಇದೆ. ನೆಕ್ಸ್ಟ್ ಅದನ್ನು ಬಿಟ್ಟರೆಪ್ಪ ಅಂದರೆ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಪಟ್ಟಂತೆ ಶಿವಕುಮಾರ್ ಮಾವಳಿ ಅಂತೇಳಿ ಕನ್ನಡದಲ್ಲಿ ಚಲೋ ಇದೆ. ಯಾವುದು? ಶಿವಕುಮಾರ್ ಮಾವಳಿ. ನೋಡಿ, ಇವು ಬುಕ್ಸ್ಗಳನ್ನು ನೀವು ನೋಟ್ ಮಾಡ್ಕೊಳ್ಳಿ. ಶಿವಕುಮಾರ್ ಮಾವಳಿ, ಶಿವಕುಮಾರ್ ಮಾವಳಿ ಅಂತೇಳಿ ಇಂಗ್ಲೀಷ್ ಗ್ರಾಮರ್ ಚಲೋತ್ನಾಗಿದೆ. ಕನ್ನಡ ಮೀಡಿಯಮ್ ಅಭ್ಯರ್ಥಿಗಳಿಗೆ ಇದು ಯೂಸ್ ಆಗುತ್ತೆ. ಯಾಕಪ್ಪ ಅಂದರೆ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಎರಡರಲ್ಲೂ ಕರೆಕ್ಟಾಗಿ ಕೊಟ್ಟಿದ್ದಾನೆ, ಹೌದಾ? ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಪಟ್ಟಂತೆ ಕಂಪ್ಯೂಟ್ರ್ ಆಲ್ಮೋಸ್ಟ್ ಎಲ್ಲರೂ ಏನು ಮಾಡ್ತಾರೆ, ಕಂಪ್ಯೂಟ್ರನ್ನ ಕನ್ನಡದಲ್ಲಿ ಓದೋಕ್ಕೆ ಟ್ರೈ ಮಾಡ್ತಾರೆ ಕನ್ನಡ ಮೀಡಿಯಮ್ದವರು. ಆದರೆ ನಾನು ಹೇಳೋದು ಒಂದು ಸಜೆಷನ್ ಏನಪ್ಪ ಅಂದರೆ ಇಂಗ್ಲೀಷ್ನಲ್ಲಿ ಓದಿದರೆ ಬೆಟ್ರ್ ಅನಿಸುತ್ತೆ, ಹೌದಾ? ನೀವು ಕನ್ನಡದಲ್ಲಿ ಓದ್ತೀನಪ್ಪ ಅಂದರೆ ಕನ್ನಡದಲ್ಲಿ ಓದೋರಿಗೆ ಕೆಲವೊಂದಿಷ್ಟು ಬುಕ್ಸ್ ಅದಾವು. ಬುಲ್ಬುಲೆ ಸರ್ ಅವ್ರದ್ದು ಒಂದು ಬುಕ್ ಇದೆ ಕಂಪ್ಯೂಟ್ರಿಗೆ ಸಂಬಂಧಪಟ್ಟಂತೆ. ಅದನ್ನು ಬಿಟ್ಟರಪ್ಪ ಅಂದರೆ ಇಂಗ್ಲೀಷ್ನಲ್ಲಿ ಓದ್ತೀವಪ್ಪ ಅಂದರೆ ಅವರಿಗೆ ಲುಸೆಂಟ್ ಲುಸೆಂಟ್ ಪಬ್ಲಿಕೇಶನ್ ಅವರ ಬುಕ್ ಇದೆ. ನೆಕ್ಸ್ಟ್ ಅರಿಹಂತ್ ಕೂಡ ಚಲೋ ಇದೆ. ಈ ಬುಕ್ಸ್ಗಳನ್ನ ನೀವು ಪ್ರಿಪೇರ್ ಆಗಿ, ಓಕೆನಾ? ಇದಿಷ್ಟು ಏನಾಗಿತ್ತಪ್ಪ ಅಂದರೆ ಕೆ ಎಗೆ ಬಂದಂಥ ಪ್ರಸ್ತಾವನೆಯ ಬಗ್ಗೆ ಮಾಹಿತಿಯಾಗಿತ್ತು. ನೋಡಿ, ಟೋಟಲ್ ಏಳ್ನೂರ ನಲವತ್ತೇಳು ಹುದ್ದೆಗಳ ಪ್ರಸ್ತಾವನೆ ಬಂದಿದೆ. ಅದರಲ್ಲಿ ನಾಲ್ಕುನೂರ ಹದಿನೇಳು ಹುದ್ದೆಗಳು ನಾನ್ ಎಚ್ ಕೆ, ಮುನ್ನೂರ ಮೂವತ್ತು ಹುದ್ದೆಗಳು ಎಚ್ ಕೆ, ಹೌದಾ? ಟೋಟಲ್ ಏಳ್ನೂರ ನಲವತ್ತೇಳು ಹುದ್ದೆಗಳ ಪ್ರಸ್ತಾವನೆ ಬಂದಿದೆ, ಓಕೆನಾ? ಈ ಎಲ್ಲ ಹುದ್ದೆಗಳಿಗೆ ನೀವು ಪ್ರಿಪೇರ್ ಆಗಿರಿ ಅಂತ ಹೇಳ್ತಾ ಎಲ್ಲರಿಗೂ all the best friends, bye, take care.